ನಮಸ್ಕಾರ, ನಾನು ಬಿಎಂ ಭಟ್, CITU ದ.ಕ ಜಿಲ್ಲಾಧ್ಯಕ್ಷ. ಆತ್ಮೀಯ ಸಹೋದರ ಸಹೋದರಿಯರೇ, 24-11-2025 ಸೋಮವಾರದಿಂದ ಬೀಡಿ ಕಾರ್ಮಿಕರ ಅನಿರ್ದಿಷ್ಟ ನಿರಂತರ ಧರಣಿ, ರಾತ್ರಿ ಹಗಲು ಧರಣಿ ನಡೀತಾ ಇದೆ. ಕಳೆದ 6-7 ವರ್ಷದಿಂದ ಸರ್ಕಾರ ನಿಗದಿಪಡಿಸಿದ ಸಂಬಳವನ್ನು ಕೊಡದೆ ಬೀಡಿ ಕಾರ್ಮಿಕರ ಲೂಟಿ ಮಾಡಿದಂಥ ಮಾಲಕರ ವಿರುದ್ಧ ಈ ಹೋರಾಟ. ಕಳೆದ 2018ರಲ್ಲಿ ಮಾರ್ಚ್ ತಿಂಗಳಲ್ಲಿ 14-3-2018ರಲ್ಲಿ ಒಂದು ಆದೇಶ ಬಂದಿತ್ತು. ಅದು ಕೂಡ ಮಾಲಕರು, ಕಾರ್ಮಿಕರು ಮತ್ತು ಸರ್ಕಾರ ತ್ರಿಪಕ್ಷೀಯವಾಗಿ ಸೇರಿ ಒಮ್ಮತದ ತೀರ್ಮಾನಕ್ಕೆ ಬಂದು ಮೂವರು ಕೂಡ ಮೂರು ವಿಭಾಗದವರು ದಸ್ಕತ್ ಹಾಕಿ ತೀರ್ಮಾನ ಅಂತ ವೇತನ ಪ್ರತಿ 1000 ಬೀಡಿಗೆ 210 ರೂಪಾಯಿ ಸಂಬಳ ಮತ್ತು ಏರಿಕೆ ಗ್ರಾಹಕ ಸೂಚ್ಯಂಕ ಪ್ರತಿ ಅಂಶಕ್ಕೆ 4 ಪೈಸೆಯಂತೆ ತುಟ್ಟಿ ಭತ್ಯೆ ಅಂತ ಹೇಳುವಂಥದ್ದು ನಿರ್ಧಾರ ಆಗಿತ್ತು. ಆ ಪ್ರಕಾರ 220 ರೂಪಾಯಿ 52 ಪೈಸೆ ಸಂಬಳ ಕೊಡಬೇಕಾಗಿತ್ತು. ಯಾವಾಗ? 1-4-2018ರಿಂದ. ಆದರೆ ತ್ರಿಪಕ್ಷೀಯ ಸಮಿತಿಯಲ್ಲಿ 5NA ಕಮಿಟಿಯಲ್ಲಿ ಸಂಪೂರ್ಣ ಒಪ್ಪಿಗೆ ನೀಡಿ ಸಹಿ ಹಾಕಿ ಹೊರಗೆ ಬಂದಂಥ ಬೀಡಿ ಮಾಲಕರು ಈ ದೇಶದ ಕಾನೂನಿಗೆ ಗೌರವ ಕೊಡದೆ ಕಾನೂನನ್ನು ಉಲ್ಲಂಘಿಸಿ ಅವರದ್ದೇ ಆದಂಥ ಒಂದು ಸಂಬಳವನ್ನು 180 ರೂಪಾಯಿ 54 ಪೈಸೆ ಕೊಡ್ತಾ ಬಂದರು. ಅಂದರೆ 40 ರೂಪಾಯಿಗೆ 2 ಪೈಸೆ ಕಮ್ಮಿ, 39 ರೂಪಾಯಿ 98 ಪೈಸೆಯಷ್ಟು ಕಡಿಮೆ ಸಂಬಳ ಕೊಟ್ಟರು. ಪ್ರತಿ ವರ್ಷ ಏರಿಕೆ ಆಗುವಂಥ DAಯನ್ನು ಅದೇ 4 ಪೈಸೆ ಥರ ಕೊಡ್ತಾನೆ ಬಂದರು. ಈ 39 ರೂಪಾಯಿ 98 ಪೈಸೆ ಕೊಡ್ತಾ ಬಾಕಿ ಮಾಡ್ತಾ ಬಂದರು. 6 ವರ್ಷದಲ್ಲಿ ಬಾಕಿ ಸಾಧಾರಣ ಹತ್ರ ಹತ್ರ 24,000 ರೂಪಾಯಿ ಆಗ್ತದೆ. ಬೀಡಿ ಕಾರ್ಮಿಕರು 1 ಲಕ್ಷ ಬೀಡಿ ಕಟ್ಟಿದರೆ, 2 ಲಕ್ಷ ಬೀಡಿ ಕಟ್ಟಿದರೆ 48,000 ರೂಪಾಯಿ ಆಗ್ತದೆ. ಅಂದರೆ ಈ ರೀತಿ ದುಡಿದ ವೇತನವನ್ನು ಕೊಡದೆ ಬೀಡಿ ಕಾರ್ಮಿಕರ ಬಡಪಾಯಿಗಳಿಂದ ಬೀಡಿ ಮಾಲಕರು ಲೂಟಿ ಮಾಡ್ತಾ ಇರೋದ್ರು ಕೂಡ ಸರ್ಕಾರ ಮೌನವಾಗಿ ಸಮ್ಮತಿ ಕೊಟ್ಟಿದಾಗ ಬಂದಿದೆ. ಕುಮಾರಸ್ವಾಮಿ ಸರ್ಕಾರ ಬಂತು, ಆಮೇಲೆ ಯಡಿಯೂರಪ್ಪರ ಸರ್ಕಾರ ಬಂತು, ಬಸವರಾಜ ಬೊಮ್ಮಾಯಿ ಸರ್ಕಾರ ಬಂತು, ಈಗ ಸಿದ್ದರಾಮಯ್ಯ ಸರ್ಕಾರ ಪುನಃ ಬಂದಿದೆ. ಯಾವುದೇ ಸರ್ಕಾರಗಳು ಬೀಡಿ ಮಾಲಕರ ಈ ಲೂಟಿಯನ್ನು ತಡೆಯುವಂಥ ಕೆಲಸಕ್ಕೆ ಕೈ ಹಾಕಲಿಲ್ಲ. ಬೀಡಿ ಮಾಲಕರು ಇದು ನಮ್ಮ ಹೋರಾಟವನ್ನು ಹೆದರಿ ಅಥವಾ ನಾವು ಕ್ಲೇಮ್ ಅರ್ಜಿ ಹಾಕಿದ್ದನ್ನು ಹೆದರಿ ಅವರು ಹೈಕೋರ್ಟಿಗೆ ಹೋಗಿ ಸ್ಟೇ ತಂದರು. ಆ ಸ್ಟೇ ವೇಕೇಟ್ ಮಾಡುವಂಥ ಕ್ರಮಕ್ಕೆ ಕೂಡ ಸರ್ಕಾರ ಮುಂದಾಗಲಿಲ್ಲ. ಸರ್ಕಾರದ ವಿರುದ್ಧ ಕೇಸ್ ಹಾಕಿದ್ದು. ಅದನ್ನು ನಾವು ಮೊನ್ನೆ 11 ನವೆಂಬರ್ 6 ತಾರೀಕಿಗೆ 6-11-2024ರಂದು ವಾಪಸ್ ತೆಗೆದರು. ಯಾಕಂದರೆ ಗೆಲ್ಲಕ್ಕಾಗೋದಿಲ್ಲ ಅಂತೇಳಿ ಸತ್ಯ ಅವರಿಗೂ ಗೊತ್ತುಂಟು, ಎಲ್ರಿಗೂ ಗೊತ್ತುಂಟು. ಈ ವಾಪಸ್ ತೆಗೆದ ಮೇಲೆ ಬೀಡಿ ಮಾಲಕರ ಪರವಾಗಿ ನಮ್ಮ ರಾಜ್ಯ ಸರ್ಕಾರ ಆವತ್ತು ಮಾಡಿದಂಥ ಕಾನೂನನ್ನೇ ಹಿಂಪಡೆದು ಹೊಸ ನೋಟಿಫಿಕೇಷನ್ ಮಾಡ್ತದೆ. ಅವತ್ತು 210 ರೂಪಾಯಿ ಪ್ಲಸ್ 10.52 5ನೇ ಕಮಿಟಿಯಲ್ಲಿ ಮಾಡಿದ ತೀರ್ಮಾನ ಸರಿಯಿಲ್ಲ. ಸರ್ವಾನುಮತ ತೀರ್ಮಾನ, ಮಾಲಕರು ಸಹಿ ಹಾಕಿದ್ದಾರೆ, ಕಾರ್ಮಿಕರ ಪ್ರತಿನಿಧಿಗಳು ಸಹಿ ಹಾಕಿದ್ದಾರೆ, ಸರ್ಕಾರದ ಪ್ರತಿನಿಧಿಗಳು ಸಹಿ ಹಾಕಿದ್ದಾರೆ, ಹಾಗಿದ್ದರೂ ಕೂಡ ಸರಿಯಿಲ್ಲ ಅಂತೇಳಿ ಯಾರ ಒಪ್ಪಿಗೆ ಪಡೆದ ಗೊತ್ತಿಲ್ಲ, 5ನೇ ಕಮಿಟಿಯ ತೀರ್ಮಾನ ಅಂತ ಹೇಳ್ಕೊಂಡು ಪುನಃ ಒಂದು ನೋಟಿಫಿಕೇಷನ್ ಮಾಡ್ತಾರೆ 2024-25 ಫೆಬ್ರವರಿ ತಿಂಗಳಲ್ಲಿ. ಏನು ಮಾಡ್ತಾರೆ ಅಂದರೆ ಅದು 185 ರೂಪಾಯಿ ಪ್ರತಿ ಸಾವಿರ ಬೀಡಿಗೆ ಸಂಬಳ ಮತ್ತು 3 ಪೈಸೆ DA ಅಂತೇಳಿ. ಇದು ಯಾವ ಕಾನೂನು ನನಗೆ ಅರ್ಥ ಆಗೋದಿಲ್ಲ ಸರ್ಕಾರದ್ದು. ಒಂದು ಸರ್ಕಾರ ಮಾಡಿದ ಕಾನೂನನ್ನು ಈ ಮತ್ತೊಂದು ಸರ್ಕಾರ ತೆಗೆಯುವುದು ಅಂದರೆ ನಾಳೆ ಭೂಮಸೂದೆ ಜಾರಿಯಾದಂಥ ರೈತರ ಭೂಮಿಯನ್ನು ಕಿತ್ಕೊಳ್ಳಿಕ್ಕೆ ಕೂಡ ಈ ರೀತಿ ಕಾನೂನು ಮಾಡಬಹುದು ಈ ಸರ್ಕಾರಗಳು, ನಂಬಲಿಕ್ಕೆ ಆಗುವುದಿಲ್ಲ. ಅಂತೂ ಮಾಲಕರ ಪರವಾಗಿ ವಿಪರೀತ ಬೆಲೆ ಏರಿಕೆ ಆಗಿದ್ರೂ ಕೂಡ ಸಂಬಳ ಬಾಕಿ ಮಾಡಿದ್ದನ್ನು ಸಂಬಳವೇ ಅಷ್ಟು ಅಂತೇಳಿ ಕಾನೂನು ನಿರ್ಧಾರ ಮಾಡುವಂಥದ್ದು ಭಯಂಕರ, ಅದು ಕಾರ್ಮಿಕ ವಿರೋಧಿ, ದೇಶ ವಿರೋಧಿ, ಜನ ವಿರೋಧಿ ಧೋರಣೆ ಆಗಿದೆ. ಅದರ ಪ್ರಕಾರ ಈ ಹೊಸ ಆದೇಶ ಪ್ರಕಾರ ಕೂಡ ಅವರು ಒಂದು 15 ರೂಪಾಯಿ ಕೊಡಲಿಕ್ಕೆ ಬಾಕಿ ಇದೆ, ಅದನ್ನು ಕೊಡಲಿಲ್ಲ ಬಿಡಿ. ಆದರೆ ಅದಕ್ಕೆ ನಾವು ಒಪ್ಪುಕೊಳ್ಳೋದಾದ್ರೆ ಈ ಹೊಸ ಆದೇಶ ಏನಿದೆ ಸರ್ಕಾರ ವಾಪಸ್ ತೆಕ್ಕೊಳ್ಬೇಕು. ಇನ್ನೊಂದು ಹೊಸ ಪ್ರತಿ 5 ವರ್ಷಕ್ಕೊಮ್ಮೆ ಪರಿಷ್ಕರಣೆ ಆಗಬೇಕು. ಈ ಪರಿಷ್ಕರಣೆ ಈ ಕಳೆದ 2018ರಲ್ಲಿ ಹೊರಡಿಸಿದ ಆದೇಶ ಪ್ರಕಾರ 315 ರೂಪಾಯಿ ಸಂಬಳ ಕಳೆದ ವರ್ಷ ಕೊಡಬೇಕಾಗಿತ್ತು. ಈ 315 ರೂಪಾಯಿ ಕೊಡಬೇಕಾದ್ದನ್ನು ಅವರು ಕೊಡದೆ 263 ರೂಪಾಯಿ ಕೊಡ್ತಾ ಬಂದಿದ್ದರು. ಇದಕ್ಕೆ ಈ ರಾಜ್ಯ ಸರ್ಕಾರ 5ನೇ ಕಮಿಟಿ ಮಾಡಿದ್ರೂ ಕೂಡ 5ನೇ ಕಮಿಟಿ ಒಮ್ಮತಕ್ಕೆ ಬಾರದಿದ್ದಾಗ ಸರ್ಕಾರದ್ದೇ ಆದಂಥ ಒಂದು ತೀರ್ಮಾನ 270 ರೂಪಾಯಿ ಸಂಬಳ ಅಂತ ಫಿಕ್ಸ್ ಮಾಡಿತ್ತು ಪ್ರತಿ ಸಾವಿರ ಬಿಡಿಗೆ. ಹಿಮ್ಮುಖವಾಗಿ 315 ರೂಪಾಯಿ ಇದ್ದ ಸಂಬಳವನ್ನು 263 270ಕ್ಕೆ ಇಳಿಸಿ DA 3 ಪೈಸೆ ಅಂತೇಳಿ ತೀರ್ಮಾನ ಮಾಡ್ತದೆ. ಅಂದರೆ ಅದು ಏನಾಗ್ತದೆ, 287 ರೂಪಾಯಿ 4 ಪೈಸೆ ಆಗ್ತದೆ. ಮಾಲಕರು ಕೊಡ್ತಾ ಬರುತ್ತಾ ಇರೋದು 263 80 ಪೈಸೆ, ಇದರಲ್ಲಿ 23 ರೂಪಾಯಿ 24 ಪೈಸೆ ಕಡಿತ. ಸರ್ಕಾರ ಮಾಲಕರ ರಕ್ಷಣೆಗಾಗಿ, ಮಾಲಕರ ಸಂಕಷ್ಟಕ್ಕಾಗಿ ಅವರ ಪರವಾಗಿ ನಿಂತರೂ ಕೂಡ ಬೆಲೆ ಏರಿಕೆಯಿಂದ ಅರ್ಧ ಹೊಟ್ಟೆಯಲ್ಲಿ ಊಟ ಮಾಡ್ತಿರೋ ಬೀಡಿ ಕಾರ್ಮಿಕರ ಪರವಾಗಿ ಸರ್ಕಾರ ಬಾರದಿದ್ದರೂ ಕೂಡ ಆ ಸರ್ಕಾರ ಹೇಳಿದ ವೇತನವನ್ನು ಇದುವರೆಗೆ ಮಾಲಕರು ಕೊಡಲಿಲ್ಲ, ಬೀಡಿ ಮಾಲಕರು ಕೊಡಲಿಲ್ಲ. ನಿಜವಾಗಿ 315ಕ್ಕಿಂತ ಮೇಲ್ಪಟ್ಟು ತೀರ್ಮಾನ ಮಾಡಬೇಕಾಗಿತ್ತು. ಇವೆಲ್ಲ ಆಮೇಲೆ 2025ಕ್ಕಾಗುವಾಗ ಅದು ಕಳೆದ ವರ್ಷದ್ದು 287 ರೂಪಾಯಿ 4 ಪೈಸೆ, ಈ ವರ್ಷಕ್ಕೆ ಪುನಃ 14 ರೂಪಾಯಿ 88 ಪೈಸೆ, ಅವ್ರದ್ದೇ 3 ಪೈಸೆ DA ಅಂತ ಸೇರಿದ್ರು ಕೂಡ 301 ರೂಪಾಯಿ 92 ಪೈಸೆ ಆಗಬೇಕಾಗಿತ್ತು. ಅದನ್ನು ಕೊಡಲಿಲ್ಲ. ಈಗ 284 ರೂಪಾಯಿ 88 ಪೈಸೆ ಕೊಡ್ತಾ ಇದ್ದಾರೆ, 17 ರೂಪಾಯಿ ಇಲ್ಲೂ ಕಡಿತ. ದುಡಿಯುವುದು ಮಾಲಕರಿಗೆ ಲೂಟಿ ಮಾಡಲಿಕ್ಕ? ವಿಪರೀತ ಲಾಭ ಇದ್ರೂ ಕೂಡ ಬೀಡಿ ಕೈಗಾರಿಕೆಯಲ್ಲಿ ಸರ್ಕಾರ ಯಾಕೆ ಬೀಡಿ ಕಾರ್ಮಿಕರ ಪರವಾಗಿ ಬರ್ತಾ ಇಲ್ಲ? ಬೀಡಿ ಕಾರ್ಮಿಕರ ಈ ಹೊಟ್ಟೆಗೆ ಹೊಡೆಯುವಂತಹ, ಈ ರಕ್ತ ಹೀರುವಂತಹ ಬೀಡಿ ಮಾಲಕರ ಧೋರಣೆಯನ್ನು ಯಾಕೆ ವಿರೋಧಿಸ್ತಾ ಇಲ್ಲ? ಯಾಕೆ ಕಾನೂನುಬದ್ಧ ಕ್ರಮ ತೆಕ್ಕೊಳ್ತಾ ಇಲ್ಲ?
ಈ ಕಾನೂನು ಬಾಹಿರವಾಗಿ ಕಾನೂನು ಉಲ್ಲಂಘಿಸಿ ನಡೆಯುವಂಥ ಬೀಡಿ ಮಾಲಕರ ರಕ್ಷಣೆಗೆ ಸರ್ಕಾರ ನಿಲ್ಲುವುದಾದರೆ ನಮಗೆ ಸರ್ಕಾರ ಬೇಕಾ? ಈ ಎಲ್ಲ ದೃಷ್ಟಿಕೋನದಿಂದ ನಾವು 24-11-2025 ಸೋಮವಾರ ದಿನ ಅನಿರ್ದಿಷ್ಟ ಧರಣಿ ಕೂತಿದ್ದೇವೆ. 28ಕ್ಕೆ ಕಾರ್ಮಿಕ ಇಲಾಖೆಗೂ ಕೂಡ ಮುತ್ತಿಗೆ ಹಾಕ್ತೇವೆ. ಇದೆಲ್ಲ ನಮ್ಮ ಹೋರಾಟಗಳು. ಜೊತೆಗೆ ಈ ಎಲ್ಲ ಬಾಕಿಗಳನ್ನು ಕೊಡಬೇಕು, ಕನಿಷ್ಠ ಕೂಲಿ ಜಾರಿಯಾಗಬೇಕು. ಜೊತೆಗೆ ಸರ್ಕಾರ ಏನು ಆವತ್ತು 2018ರ ಆದೇಶವನ್ನು ಪುನಃ ಮರು ಆದೇಶ ಅಂತ ಈಗ ಮಾಡಿದೆ, ಅದನ್ನು ಕೂಡ ವಾಪಸ್ ತೆಗೆಯಬೇಕು. ಆವತ್ತಿನ ಆದೇಶವೇ ಊರ್ಜಿತದಲ್ಲಿಡಬೇಕು. ಈ ಎಲ್ಲ ಬಾಕಿಗಳನ್ನು ಕೊಡಿಸಬೇಕು ಅಂತ ಹೇಳುವಂಥದ್ದನ್ನು ನಾವು ಒತ್ತಾಯ ಮಾಡ್ತೇವೆ. ಜೊತೆಗೆ ಬೀಡಿ ಕಾರ್ಮಿಕರು ಕಾನೂನುಬದ್ಧವಾದ ಗ್ರ್ಯಾಚ್ಯುಟಿ ಕೊಡ್ತಾ ಇಲ್ಲ. ಅದೆಷ್ಟೋ ವರ್ಷದಿಂದ ಬೀಡಿ ಕಾರ್ಮಿಕರು ಕಟ್ಟಿ ಕೆಲಸ ಬಿಟ್ಟಿದ್ರೂ ಕೂಡ ಒಂದೇ ಒಂದು ಪೈಸೆ ಗ್ರ್ಯಾಚ್ಯುಟಿ ಕೊಡದೆ ಮೋಸ ಮಾಡ್ತಾ ಇದೆ. ಇದರ ಬಗ್ಗೆ ಕೂಡ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಈ ಎಲ್ಲ ವಿಚಾರಕ್ಕೂ ಕೂಡ ಸರ್ಕಾರ ಗಮನ ಹರಿಸಬೇಕು. ಕಾರ್ಮಿಕರಿಗೆ ನ್ಯಾಯಯುತವಾದಂಥ ಸಂಬಳ ಸವಲತ್ತುಗಳು ಸಿಗುವಾಗೆ ಮಾಡಬೇಕು. ಲೂಟಿ ಮಾಡಲಿಕ್ಕೆ ಅವಕಾಶ ಕೊಡಬಾರದು. ಕಾನೂನುಬದ್ಧವಾದ ವೇತನವನ್ನಾದರೂ ಕೂಡ ಕಾರ್ಮಿಕರ ಕೈಗೆ ಕೊಡುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿ ಈ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಎಲ್ಲ ಬೀಡಿ ಕಾರ್ಮಿಕರು ದೊಡ್ಡ ಸಂಖ್ಯೆಯಲ್ಲಿ ಬರಬೇಕು, ಯಶಸ್ವಿಗೊಳಿಸಬೇಕು. ಸರ್ಕಾರ ಕೂಡ ನಮ್ಮ ಕಡೆ ಗಮನ ಕೊಡಬೇಕು ಅಂತ ಹೇಳುವ ರೀತಿಯಲ್ಲಿ ಒತ್ತಾಯಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.